ಓಂ. ನಾನು Astro Pandeet. ಇವತ್ತಿನ ಪ್ರಶ್ನೆ ಕುಂಡಲಿಯನ್ನು ನೋಡೋಣ. ದಿನಾಂಕ 25-10-2025 ರಾತ್ರಿ 11 ಗಂಟೆ. ಮಿಥುನ ಲಗ್ನದ ಪ್ರಶ್ನೆ ಕುಂಡಲಿ. ಎರಡನೇ ಮನೆಯಲ್ಲಿ ಗುರು, ಮೂರನೇ ಮನೆಯಲ್ಲಿ ಕೇತು, ನಾಲ್ಕನೇ ಮನೆಯಲ್ಲಿ ಶುಕ್ರ, ಐದನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳ, ಆರನೇ ಮನೆಯಲ್ಲಿ ಚಂದ್ರ ಮತ್ತು ಬುಧ, ಏಳನೇ ಮನೆ ಖಾಲಿ, ಎಂಟನೇ ಮನೆ ಖಾಲಿ, ಒಂಬತ್ತನೇ ಮನೆಯಲ್ಲಿ ರಾಹು, 10ನೇ ಮನೆಯಲ್ಲಿ ಶನಿ, 11, 12 ಖಾಲಿ. ಈ ಪ್ರಶ್ನೆ ಕುಂಡಲಿಯ ವಿಶೇಷತೆ ಏನೆಂದರೆ, ಗುರುವಿನ ದೃಷ್ಟಿ ಆರನೇ ಮತ್ತು ಎಂಟನೇ ಮನೆಯ ಮೇಲೆ ನೇರವಾಗಿದೆ. ಗುರು ಶನಿಯನ್ನು ಸಹ ನೋಡುತ್ತಿದ್ದಾನೆ. ಆರನೇ ಮನೆ ಶತ್ರುವಿನ ಮನೆ, ರೋಗದ ಮನೆ, ಹೀಗೆ ಸಾಲದ ಮನೆ, ಅಪಘಾತದ ಮನೆ, ಹೀಗೆ ಒಳ್ಳೆಯ ಮನೆ ಅಲ್ಲ. ಕೆಟ್ಟ ಮನೆಯನ್ನು ಗುರು ನೋಡ್ತಾ ಇದ್ದಾನೆ. ಎಂಟನೇ ಮನೆಯೂ ಒಳ್ಳೆಯ ಮನೆ ಅಲ್ಲ, ಅದು ಖಿನ್ನತೆ, ಅಡೆತಡೆ ಈ ಥರವಾದ ಮನೆ. ಅದನ್ನು ಸಹ ಗುರು ನೋಡುತ್ತಿದ್ದಾನೆ. ಮತ್ತು ಗುರು ಈಗ ಅತಿಚಾರದಲ್ಲಿ ಇದ್ದಾನೆ. 2032ರವರೆಗೆ ಅತಿಚಾರದಲ್ಲಿ ಇರುತ್ತಾನೆ. ಅಂದರೆ ತನ್ನ ಕೆಲಸವನ್ನು ಬೇಗ ಬೇಗ ಮುಗಿಸುವ ಆತುರದಲ್ಲಿ ಗುರು ಇರುತ್ತಾನೆ. ಅವನ ಕೆಲಸ ಒಳ್ಳೆಯ ಕೆಲಸಗಳೇ, ಒಳ್ಳೆಯ ಕೆಲಸಗಳನ್ನೇ ತ್ವರಿತಗತಿಯಿಂದ ಮುಗಿಸುವ ವೇಗ. ಅಂತೂ ಜಗತ್ತಿಗೆ ಕಲ್ಯಾಣವಾಗಬೇಕು. ಜಗತ್ತಿನ ಕಲ್ಯಾಣವಾಗಬೇಕು ಅಂದರೆ ದುಷ್ಟತನದ ನಾಶವಾಗಬೇಕು. ಇನ್ನು ಭಾರತದ ಬಗ್ಗೆ ಹೇಳುವುದಾದರೆ, ಬಿಹಾರದಲ್ಲಿ ಚುನಾವಣೆ ನಡೆಯುತ್ತಿದೆ. ಅಲ್ಲಿ NDA ಪಕ್ಷ ಅಧಿಕಾರಕ್ಕೆ ಬರುವುದು ಖಂಡಿತ. ಕಾಂಗ್ರೆಸ್ಗೆ ಈಗ ಒಳ್ಳೆಯ ಕಾಲ ಇಲ್ಲ. ರಾಹುಲ್ರಿಗೆ ಇರುವ ಒಳ್ಳೆಯ ಕಾಲ ಹೋಯಿತು. ಹಾಗೆ ನೋಡಿದರೆ ಪ್ರಿಯಾಂಕಾರ ಕುಂಡಲಿ ರಾಹುಲ್ರ ಕುಂಡಲಿಗಿಂತ ಒಳ್ಳೆಯದು. ಆದರೂ ಕಾಂಗ್ರೆಸ್ನ ಕುಂಡಲಿಯಲ್ಲಿಯೇ ಶಕ್ತಿ ಇಲ್ಲ. ಇನ್ನೊಂದು 10 ವರ್ಷ ಕಾಂಗ್ರೆಸ್ಗೆ ಅಧಿಕಾರದ ಭಾಗ್ಯವೇ ಕಾಣುತ್ತಿಲ್ಲ. BJPಗೆ ಒಳ್ಳೆಯ ಕಾಲ ಕಾಣುತ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಳುವುದಾದರೆ ಯುರೋಪ್ ಮತ್ತು ಅಮೇರಿಕಾಗಳ ಅಂತ್ಯ ಕಾಣುತ್ತಿದೆ.
ಅಮೆರಿಕದ ಅಧ್ಯಕ್ಷ ಟ್ರಂಪ್ರವರು ಭಾರತದ ಮೇಲೆ ಸಿಟ್ಟಾಗಿದ್ದಾರೆ ಎಂದು ಕಂಡುಬಂದರು, ಅವರು ಹುಚ್ಚರಂತೆ ವರ್ತಿಸುತ್ತಿದ್ದಾರೆ ಎಂದು ಕಂಡುಬಂದರು. ಅದು ಅವರ ರಾಜಕೀಯ ಬುದ್ಧಿ. ಈಗ ಗೊತ್ತಾಗುವುದಿಲ್ಲ, ಹಿಂದುಗಡೆ ಗೊತ್ತಾಗುತ್ತದೆ. ಅವರು ಭಾರತಕ್ಕೆ ಮೇಲ್ನೋಟಕ್ಕೆ ಕೆಟ್ಟದನ್ನೇ ಮಾಡುತ್ತಿದ್ದಾರೆ ಎಂದು ಕಂಡುಬಂದರೂ ಅವರು ಒಳ್ಳೆಯದನ್ನೇ ಮಾಡುತ್ತಿದ್ದಾರೆ. ಇನ್ನು ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನಕ್ಕಂತೂ ಇದು ಅತ್ಯಂತ ಕೆಟ್ಟ ಸಮಯ. ಈಗ ಅದರ ಭಾಗವಾಗುವಿಕೆ, ತುಂಡು ಆಗುವಿಕೆ ಶುರು ಆಗಿದೆ. 28ರವರೆಗೆ ಅದು ಅಧಿಕೃತವಾಗಿ ತುಂಡಾಗುತ್ತದೆ. ಈಗಾಗಲೇ ಅಫ್ಘಾನಿಸ್ತಾನ ಉತ್ತರ ಪಾಕಿಸ್ತಾನವನ್ನು ಆಕ್ರಮಿಸಿಕೊಂಡು ಕುಳಿತಿದೆ. ಬಲೂಚಿಸ್ತಾನ ತನ್ನ ಸ್ಥಾನವನ್ನು ಆಕ್ರಮಿಸಿಕೊಂಡು ಕುಳಿತಿದೆ. ಅಧಿಕೃತವಾಗಿ ಬೇರೆ ಆಗಿಲ್ಲ. ಆ ಪ್ರಕ್ರಿಯೆಗೆ 2-3 ವರ್ಷಗಳು ಬೇಕಾಗುತ್ತವೆ. ಅಂತೂ 28ರವರೆಗೆ ಅಧಿಕೃತವಾಗಿ ಪಾಕಿಸ್ತಾನ ಭಾಗವಾಗುತ್ತದೆ. ಮುಂದಿನ ವರ್ಷ 26ರಲ್ಲಿ ಮೇನಲ್ಲಿ ಪಾಕಿಸ್ತಾನವು ಭಾರತದೊಂದಿಗೆ ಮತ್ತೆ ಕುಸ್ತಿಯನ್ನು ಹಿಡಿಯುವ ಸಂಭವ ಇದೆ. ಪಾಕಿಸ್ತಾನದ ಪೋಕ್ ಅಂದರೆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಅನ್ನು ವಶಪಡಿಸಿಕೊಳ್ಳುವುದು ಭಾರತಕ್ಕೆ ಅಂಥ ಕಠಿಣ ವಿಷಯ ಅಲ್ಲ. ಆದರೆ ಅದನ್ನು ವಶಪಡಿಸಿಕೊಳ್ಳುವುದು ಜಾಣತನವಲ್ಲ. ಏಕೆಂದರೆ ಅಲ್ಲಿ ಇರುವ ಜನರು ಈಗ ಭಾರತದೊಂದಿಗೆ ಸೇರಲು ತವಕ ಪಡುತ್ತಿದ್ದಾರೆ ಎಂದು ಕಂಡುಬಂದರು. ಅವರು 1947ರಲ್ಲಿ ಏಕೆ ಭಾರತವನ್ನು ಸೇರಲಿಕ್ಕೆ ಇಚ್ಛೆ ಪಡಲಿಲ್ಲ, ಈಗ ಏಕೆ ಇಚ್ಛೆ ಪಡುತ್ತಿದ್ದಾರೆ? ಅವರು ಭಾರತವನ್ನು ಇಚ್ಛೆಪಟ್ಟು ನಮ್ಮೊಂದಿಗೆ ಬರಲು ಇಚ್ಛೆ ಪಡುತ್ತಿಲ್ಲ. ಅವರು ಅನಿವಾರ್ಯವಾಗಿ ಹಸಿವಿನಿಂದ ಸಾಯುತ್ತಿದ್ದಾರೆ, ಹಾಗಾಗಿ ಇಲ್ಲಿ ಬರಲು ಇಚ್ಛೆ ಪಡುತ್ತಿದ್ದಾರೆ. ಅದು ನಮಗೂ ಗೊತ್ತಿದೆ. ಆದ್ದರಿಂದಲೇ ಅದನ್ನು ವಶಪಡಿಸಿಕೊಳ್ಳಲು ನಾವು ಆತುರ ಪಡುತ್ತಿಲ್ಲ. ಅದನ್ನು ವಶಪಡಿಸಿಕೊಂಡರೆ ಭೂತವನ್ನು ಮನೆಯಲ್ಲಿ ಹೊಕ್ಕಿಸಿಕೊಂಡಂತೆ, ಅದು ಜಾಣತನವಲ್ಲ. ಈಗ ಇಸ್ರೇಲ್ ಅಂತೂ ಕೇಳುವುದಿಲ್ಲ. ಹಮಾಸನ್ನು ನಾಶ ಮಾಡುವವರೆಗೆ ಇಸ್ರೇಲ್ ಕೇಳುವುದಿಲ್ಲ. ಅದು ಯುದ್ಧವನ್ನು ಮುಂದುವರಿಸುತ್ತದೆ. ಪಾಕಿಸ್ತಾನದಲ್ಲಿ ಜಾತಿ ಯುದ್ಧದ ಲಕ್ಷಣ ಕಂಡುಬರುತ್ತಿದೆ. ಈಗಾಗಲೇ ಅದು ಶುರುವೂ ಆಗಿದೆ.
ಅಫ್ಘಾನಿಸ್ತಾನದ್ದು ಶುಕ್ರ ರಾಶಿ ಕುಂಡಲಿ. ಅವರು ಪಾಕಿಸ್ತಾನವನ್ನು ಬಿಡುವುದಿಲ್ಲ. ಪಾಕಿಸ್ತಾನದಲ್ಲಿ ಸೇನಾ ವಿದ್ರೋಹದ ಸಂಕೇತಗಳು ಸಹ ಕಂಡುಬರುತ್ತಿವೆ. ವಾತಾವರಣದ ಬಗ್ಗೆ ಹೇಳುವುದಾದರೆ, ನವೆಂಬರ್ ಎರಡನೇ ವಾರದಲ್ಲಿ ಭಾರೀ ಮಳೆ, ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ. ಮರುಭೂಮಿಯಲ್ಲಿ ಹಿಮ ಬೀಳುವ ಸಂಭವ ಇದೆ. ಈ ವರ್ಷ ಥಂಡಿಯೂ ಸಹ ಹೆಚ್ಚಾಗಿರುತ್ತದೆ. ಇನ್ನು ವಿಶೇಷ ವಿಷಯದ ಬಗ್ಗೆ ಹೇಳಬೇಕೆಂದರೆ, ಭಾರತದಲ್ಲಿ ರೇರ್ ಅರ್ತ್ ಮಟೀರಿಯಲ್ಸ್ ಸಿಗುತ್ತವೆ. ಈಗಾಗಲೇ ಅದು ಅಲ್ಲಲ್ಲಿ ಕೇಳಿ ಬರುತ್ತಿದೆ. ಅಂತೂ ಭಾರತ ಶ್ರೀಮಂತವಾಗುವುದು ಖಂಡಿತ. ಮಧ್ಯಪ್ರಾಚ್ಯ ದೇಶಗಳಿಗೆ ಮತ್ತು ಯುರೋಪ್ಗೆ ಮತ್ತು ಅಮೇರಿಕಕ್ಕೆ ಇದು ಒಳ್ಳೆಯ ಕಾಲವಲ್ಲ. ಅವು ನಾಶದತ್ತ ಮುನ್ನಡೆಯುತ್ತಿವೆ. ಇಷ್ಟಕ್ಕೆ ಇವತ್ತಿನ ಪ್ರಶ್ನೆ ಕುಂಡಲಿಯನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ.